ಮಹದೇವಪುರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ವೈಟ್ಫೀಲ್ಡ್ನಲ್ಲಿ ಭಾರತೀಯ ಸೇವಾ ಸಮಿತಿಯ ಸಂಸ್ಥಾಪಕ ಅಧ್ಯಕ್ಷರಾದಂತಹ ಡಾಕ್ಟರ್ ಎಚ್.ಎಂ. ರಾಮಚಂದ್ರ ಹೂಡಿ ಚಿನ್ನಿ ಇವರ ಮೇಲೆ ನಡೆದಂತಹ ಹಲ್ಲೆ ಪ್ರಕರಣವನ್ನು ಖಂಡಿಸಿ ಹೊಸಕೋಟೆ ನಗರದಲ್ಲಿ ಜಾಂಬವ ಯುವಸೇನೆ ವತಿಯಿಂದ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಜಾಂಬವ ಯುವಸೇನಾ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದಂತಹ ಡಾಕ್ಟರ್ ರಮೇಶ್ ಚಕ್ರವರ್ತಿ ಅವರ ನೇತೃತ್ವದಲ್ಲಿ ಪ್ರತಿಭಟನೆಯನ್ನು ನಡೆಸಲಾಯಿತು. ನಗರದ ಕೆಬಿ ವೃತ್ತದಿಂದ ಜೆಸಿ ವೃತ್ತದ ಮೂಲಕ ತಾಲೂಕು ಕಚೇರಿವರೆಗೆ ಪ್ರತಿಭಟನೆ ಮೂಲಕ ತೆರಳಿ ತಾಲೂಕು ದಂಡಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಿದರು. ಹೂಡಿ ಚಿನ್ನಿರವರು ಭಾರತೀಯ ಸೇವಾ ಸಮಿತಿ ಸಂಘಟನೆಯನ್ನು ಸ್ಥಾಪನೆ ಮಾಡಿಕೊಂಡು ಶೋಷಿತರ ಧ್ವನಿಯಾಗಿ ಪಕ್ಷಾತೀತವಾಗಿ ಧರ್ಮಾತೀತವಾಗಿ ಹೋರಾಟಗಳನ್ನು ಮಾಡಿಕೊಂಡು ಜನಮನ್ನಣೆಯನ್ನು ಗಳಿಸಿದ್ದಾರೆ. ಇದರ ನಡುವೆ ಡಿಸೆಂಬರ್ 4ರ ಗುರುವಾರದಂದು ಮಹದೇವಪುರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಗೆ ಸೇರಿದಂತಹ ವೈಟ್ಫೀಲ್ಡ್ನಲ್ಲಿ ಬೀದಿ ಬದಿ ವ್ಯಾಪಾರಿಗಳ ಮೇಲೆ ಬಲಾಢ್ಯರ ದಬ್ಬಾಳಿಕೆ ಆಗುತ್ತಿರುವುದನ್ನು ಪ್ರಶ್ನೆ ಮಾಡಲು ಸ್ಥಳಕ್ಕೆ ತೆರಳಿದ್ರು. ಈ ಒಂದು ಸಂದರ್ಭದಲ್ಲಿ ಅಲ್ಲಿನ ಬಲಾಢ್ಯರು ಹೂಡಿ ಚಿನ್ನಿ ಅವರ ಮೇಲೆ ಹಲ್ಲೆಯನ್ನು ಮಾಡ್ತಾರೆ. ಹಲ್ಲೆ ಮಾಡಿದಷ್ಟೇ ಅಲ್ಲದೆ ಅವರ ವಿರುದ್ಧವೇ ಪೊಲೀಸ್ ಠಾಣೆಯಲ್ಲಿ ಪ್ರಕರಣವನ್ನು ಸಹ ದಾಖಲು ಮಾಡ್ತಾರೆ. ಈ ಒಂದು ವಿಚಾರವನ್ನು ಖಂಡಿಸಿ ಜಾಂಬವ ಯುವ ಸೇನೆ ವತಿಯಿಂದ ಹೊಸಕೋಟೆ ನಗರದಲ್ಲಿ ಪ್ರತಿಭಟನೆಯನ್ನು ನಡೆಸಲಾಯಿತು. ಈ ಒಂದು ಸಂದರ್ಭದಲ್ಲಿ ಜಾಂಬವ ಯುವ ಸೇನಾ ಸಮಿತಿಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ರಮೇಶ್ ಚಕ್ರವರ್ತಿರವರು ಹೂಡಿ ಚಿನ್ನಿಯವರ ಪರವಾಗಿ ನಿಂತು ತಾಲೂಕು ದಂಡಾಧಿಕಾರಿಗಳಿಗೆ ಮನವಿಯನ್ನು ಕೊಟ್ಟರು. ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಹೂಡಿ ಚಿನ್ನಿಯವರ ಮೇಲೆ ಹಲ್ಲೆ ಆಗಿರುವುದನ್ನು ಖಂಡಿಸಿ ಇಂದು ನಾವು ಪ್ರತಿಭಟನೆಗೆ ಕರೆ ಕೊಟ್ಟಾಗ ನೂರಾರು ಜನ ಕಾರ್ಯಕರ್ತರು ನಮ್ಮ ಜೊತೆಗೆ ಬಂದಿದ್ದಾರೆ. ಅದೇ ನಾವು ಕರೆ ಕೊಟ್ಟರೆ ರಾಜ್ಯಾದ್ಯಂತ ಸಾವಿರಾರು ಸಂಖ್ಯೆಯಲ್ಲಿ ನಮ್ಮ ಕಾರ್ಯಕರ್ತರು ಬಂದು ನಿಲ್ತಾರೆ. ಪ್ರಮುಖವಾಗಿ ಒಬ್ಬ ಹೋರಾಟಗಾರ ಹೋರಾಟಕ್ಕೆ ಬರ್ತಾನೆ ಅಂತ ಹೇಳಿದ್ರೆ ಅವ್ನು ಬರ್ತಿರೋದು ಸರಿ ಇಲ್ಲ ಅಂದ ಪಕ್ಷದಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳಿಗಾಗಲಿ ಪೊಲೀಸ್ ಅವರಿಗಾಗಲಿ ಮಾಹಿತಿಯನ್ನು ಕೊಡಬೇಕು. ಆದರೆ ಅದನ್ನು ಬಿಟ್ಟು ಹಿಂದೆಯಿಂದ ಬಂದು ಅವ್ರ ಮೇಲೆ ಹಲ್ಲೆ ಮಾಡಿರುವುದು ಸರಿಯಲ್ಲ. ಪ್ರಮುಖವಾಗಿ ಆ ಒಂದು ಸಂದರ್ಭದಲ್ಲಿ ಸಾವಿರಾರು ಜನ ಕಾರ್ಯಕರ್ತರಿದ್ದರು. ಒಂದು ವೇಳೆ ನಮ್ಮ ಕಾರ್ಯಕರ್ತರು ಅವರಿಗೆ ಒಂದೊಂದು ಏಟ್ ಹಾಕಿದರೂ ಕೂಡ ಅಲ್ಲಿ ದೊಡ್ಡ ರಾದ್ಧಾಂತ ಆಗ್ತಿತ್ತು. ಆದರೆ ಅಂಬೇಡ್ಕರ್ ಅವರು ರಚನೆ ಮಾಡಿರುವ ಸಂವಿಧಾನದ ಅಡಿಯಲ್ಲೇ ನಾವು ನ್ಯಾಯ ಕೇಳೋಣ ಅನ್ನೋ ದೃಷ್ಟಿಯಿಂದ ನಾವು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಸಂಬಂಧಪಟ್ಟ ಗೃಹ ಸಚಿವರಿಗೂ ಕೂಡ ಮನವಿ ಕೊಡ್ತೀವಿ. ಹೂಡಿ ಚಿನ್ನಿಯವರಿಗೆ ನ್ಯಾಯ ದಕ್ಕಲೇಬೇಕು. ಪ್ರಮುಖವಾಗಿ ಅವ್ರ ಮೇಲೆ ಹಾಕಿರ್ತಕ್ಕಂಥ ಸುಳ್ಳು ಕೇಸನ್ನು ರದ್ದು ಮಾಡಬೇಕು ಅಂತ ಒತ್ತಾಯಿಸಿದರು.
ರಾಷ್ಟ್ರೀಯ ಅಧ್ಯಕ್ಷರು, ಭಾರತೀಯ ಸೇವಾ ಸಮಿತಿ ರಾಷ್ಟ್ರೀಯ ಅಧ್ಯಕ್ಷರಾದಂತಹ ಹೂಡಿ ಚಿನ್ನಿ ಅವ್ರ ಮೇಲೆ ನಡೆದಿರುವಂತಹ ಘಟನೆಯನ್ನು ಖಂಡಿಸಿ ಇವತ್ತು ನೂರಾರು ಸಂಖ್ಯೆಯಲ್ಲಿ ನನ್ನ ಸಮುದಾಯದವರು ಬಂದಿದ್ದಾರೆ. ನಾವು ಕರೆ ಕೊಟ್ಟರೆ ಇಡೀ ಕರ್ನಾಟಕ ರಾಜ್ಯದಿಂದ ಸಾವಿರಾರು ಜನಸಂಖ್ಯೆಯಲ್ಲಿ ಬಂದು ನಾವು ಸಂಘಟನೆ ಪ್ರಭಾವ ಏನು ಅನ್ನೋದು ಹೋರಾಟ ರೂಪದಲ್ಲಿ ನಾವು ತಿಳಿಸಬಹುದಾಗಿದೆ. ನಾವು ಮಾಧ್ಯಮ ಮೂಲಕ ಹೇಳ್ಕೊಳ್ಳೋದಕ್ಕೆ ಕೇಳ್ಕೊಳ್ಳೋದೇನಪ್ಪಾ ಅಂತಂದ್ರೆ, ಒಬ್ಬ ನಾಯಕ ಹೋರಾಟ ಮಾಡಕ್ ಬರ್ತಾ ಇದ್ದಾನೆ ಅಂತಂದ್ರೆ ಅವನು ಮಾಡ್ತಾ ಇರೋದು ತಪ್ಪು ಅಂತಂತಂದ್ರೆ ಕೂಡಲೇ ಸಂಬಂಧಪಟ್ಟಂತಹ ಅಧಿಕಾರಿಗಳಿಗೆ ನೀವು ಕಂಪ್ಲೇಂಟ್ ಕೊಡ್ಬೇಕು, ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ಬೇಕು, ಅಥವಾ BBMP ಅವರಿಗೆ ಕಂಪ್ಲೇಂಟ್ ಕೊಡ್ಬೇಕು, ಅಥವಾ ಸಂಬಂಧಪಟ್ಟಂತಹ ಅಧಿಕಾರಿಗಳಿಗೆ ನೀವು ಕಂಪ್ಲೇಂಟ್ ಕೊಟ್ಟು ಅವ್ರನ್ನ ಅಲ್ಲೇ ಬಂಧಿಸುವಂತ ಕೆಲಸ ಮಾಡ್ಬೇಕು. ಹೊರತುಪಡಿಸಿ ಅವ್ರು ಕೇಳ್ತಾ ಇರೋದಕ್ಕೆ ಸರಿಸಿದ್ದ ನ್ಯಾಯವಾಗಿ ಐತೆ, ಬಡವರ ಪರ ಬಂದಿದ್ದಾರೆ, ಬೀದಿ ಬದಿ ವ್ಯಾಪಾರಿಗಳ ಬಗ್ಗೆ ಬಂದಿದ್ದಾರೆ, ಸಾರ್ವಜನಿಕರ ಬಗ್ಗೆ ಬಂದಿದ್ದಾರೆ ಅಂತಾಗ ನ್ಯಾಯ ಅನ್ಸಿದ್ರೆ ನಿಮ್ಗೆ ಅವ್ರನ್ನ ಸೈಡ್ ಕರ್ಸಿ ಒಂದ್ ಜಾಗದಲ್ಲಿ ಕೂರಿಸಿ ನೀವು ಮಾಡ್ತಾ ಇರೋದು ಈ ರೀತಿ ಇದೆ, ಈ ರೀತಿ ಮಾಡೋಣ, ಈ ರೀತಿ ಮಾಡ್ಕೊಂಡು ಹೋಗೋಣ ಅಂತೇಳಿ ನ್ಯಾಯ ಕೊಡೋರಂತ ಅವರಾಗ್ಬೇಕು. ನೀವು ರಾಜಕೀಯ ಪ್ರಬಲಿಕರಾಗಿ ನಾವು ಬಲಾಢಿಗರು, ನಾವು ಸವರ್ಣೀಯರು ಅಂತಂತೇಳಿ ಏಕಾಏಕಿ ಅವ್ರ ಮುಂದ್ಗಡೆ ಪ್ರತಿಭಟನಾಕಾರನ ಎಲ್ಲರನ್ನ ಸಮಾಧಾನ ಮಾಡ್ತಾ ಇದ್ರೆ ನೀವು ಹಿಂದ್ಗಡೆಯಿಂದ ಬಂದು ಏಕಾಏಕಿ ಅವ್ರ ಮೂತಿಗೆ ಹೊಡೆದು ರಕ್ತ ಬರುವಂತ ಗಾಯ ಅವ್ರನ್ನ ಮಾಡಿಸಿ ಅವರು ಹೃದಯಾಘಾತಕ್ಕೂ ಕೂಡ ಒಳಗಾಗಬೇಕಾಗಿತ್ತು. ಅಂತ ಒಂದು ಪರಿಸ್ಥಿತಿಯನ್ನು ತಂದಿಕ್ಕಿದ್ದಂತಹ ನೀವು ಎಷ್ಟು ಮಟ್ಟಿಗೆ ಸರಿ? ನಾವು ಮಾಧ್ಯಮದ ಮುಖಾಂತರ ನಾವು ಬೇರೆ ರೀತಿ ನಾವು ಮಾತಾಡಬಾರ್ದು. ಯಾರೇ ಇವತ್ತು ದಿನದಲ್ಲಿ ನರಸತ್ತ ನಾಮರ್ದ ತರ ಕೈಲಾಗಿರುವಂತರ ಯಾವನೂ ಇರೋದಿಲ್ಲ. ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತದಲ್ಲಿ ಹೋರಾಟ ಮಾಡ್ತಾ ಇದ್ದು ಹೊರತುಪಡಿಸಿದ್ರೆ ಯಾವನ್ಗೇನು ನಾವು ಕಡಿಮೆ ಇಲ್ಲ. ನಾವು ಕಾನೂನು ಕೈಗೆ ತಗೋಬೇಕಂದಿದ್ರೆ ಅಲ್ಲಿ ಸಾವಿರಾರು ಜನ ಸಂಖ್ಯೆ ಇದ್ರು, ಸಾವಿರಾರು ಜನರು ಪ್ರತಿಯೊಬ್ರು ಒಂದೊಂದು ಏಟ್ ಹಾಕಿದಿದ್ರೆ ಅಲ್ಲಿ 10 ಜನ ಇದ್ದಿದ್ದು ಅವ್ರ ಮೇಲೆ ಹಲ್ಲೆ ಮಾಡಕ್ ಬಂದಂತವ್ರು 10 ಜನ, 10 ಜನರಿಗೆ ಪ್ರತಿಯೊಬ್ರು ಸಾವಿರಾರು ಜನರು ಅಲ್ಲಿ ಒಂದೊಂದು ಏಟ್ ಹಾಕಿದ್ರೆ ಸಾವೇ ಆಗ್ತಾ ಇತ್ತು. ಎಷ್ಟು ಮಟ್ಟಿಗೆ ಆಗ್ತಾ ಇತ್ತು. ನಾವು ಆ ರೀತಿ ಕಾನೂನು ಕೈ ತಗೊಳಕ್ ಹೋಗಿಲ್ಲ. ಅವ್ರನ್ನ ಸಮಾಧಾನ ಮಾಡಿಸಿ ಕಂಪ್ಲೇಂಟ್ ಕೊಟ್ಟು ಹೋಗಿ ಹಾಸ್ಪಿಟಲ್ ಅಡ್ಮಿಟ್ ಆದ್ರೆ ಅವ್ರ ಮೇಲೆ ಕೇಸ್ ಮಾಡೋಣ ಅಂತ ವಿಚಾರ ಇವತ್ತು ನಡೆದಿರೋದ್ರಿಂದ ತೀವ್ರವಾಗಿ ಖಂಡನೆ ಮಾಡಿ ಇವತ್ತು ಮಾನ್ಯ ತಾಲೂಕು ದಂಡಾಧಿಕಾರಿಗಳಿಗೆ ಜಾಂಬವ ಯುವ ಸೇನಾ ಸಂಘಟನೆ ವತಿಯಿಂದ ಮನವಿಯನ್ನು ಕೊಟ್ಟಿದ್ದೇವೆ. ಅಧ್ಯಕ್ಷರಾದಂತಹ ಹೂಡಿ ರಾಮಚಂದ್ರ ಅವರ ಮೇಲೆ ಆಗಿರುವಂತಹ ಘಟನೆಗೆ ಮಾನ್ಯ ಗೃಹ ಮಂತ್ರಿಗಳಿಗೆ ನಾವು ಮನವಿ ಪತ್ರವನ್ನು ಕೊಡ್ತಾ ಇದ್ದೇವೆ. ಕೂಡಲೇ ಅವ್ರ ಮೇಲಾಗಿರುವಂತಹ ದಾಖಲೆ ಏನಾಯ್ತು, ಕ್ರಮ ಏನ್ ಜರುಗಿಸಿದ್ರೆ ಅದನ್ನ ರದ್ದುಪಡಿಸಿ ಹೊಡೆದು ಅವ್ರನ್ನ ಗಾಯಪಟ್ಟಿರುವಂತಹ ದೌರ್ಜನ್ಯ, ದಲಿತರ ಮೇಲೆ ದೌರ್ಜನ್ಯ ಎಸಗಿರುವಂತಹ ಮೇಲೆ ಅಟ್ರಾಸಿಟಿ ಕೇಸ್ ದಾಖಲು ಮಾಡಬೇಕು ಅನ್ನುವ ನಿಟ್ಟಿನಲ್ಲಿ ಮಾನ್ಯ ತಮ್ಮಿಂದ ಗೃಹ ಸಚಿವರಿಗೆ ನಾವು ಕೊಡ್ತಾ ಇದ್ದೇವೆ.